ಕರ್ನಾಟಕ ಬಯಲುಸೀಮೆ ಪ್ರದೇಶಾಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷ ತವನಪ್ಪ ಅಷ್ಟಗಿ ಅವರು ಭಾನುವಾರ ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಶ್ರೀ ಪದ್ಮಾವತಿ ಕಾಟನ್ ಇಂಡಸ್ಟ್ರೀಸ್ ಸಭಾಭವನದಲ್ಲಿ ನಡೆದ ತವನಪ್ಪ ಅಷ್ಟಗಿ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ನೂರಾರು ಜನ ರಕ್ತದಾನ ಮಾಡುವ ಮೂಲಕ ಗಮನ ಸೆಳೆದರು. ಇದರೊಟ್ಟಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ತವನಪ್ಪ ಅಷ್ಟಗಿ ಅವರಿಗೆ ಅವರ ಅಭಿಮಾನಿಗಳು ಹಾಗೂ ಸ್ನೇಹಿತರು ಸಿಹಿ ತಿನ್ನಿಸಿ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಮಾಡ್ಕೊಂಡಿದ್ದೆವು. ಅದೆಲ್ಲ ಸಮಸ್ಯೆ ಅಸ್ತವ್ಯಸ್ತ ದಯಮಾಡಿ ಎಲ್ಲ ಎಲ್ಲ ಜನರಿಗೆ ಒಂದು ಪ್ರಾರ್ಥನೆ.
ಈ ಒಂದು ಕಾರ್ಯಕ್ರಮದಲ್ಲಿ
ತವನಪ್ಪ ಅಷ್ಟಗಿ ಅವರ ಜನ್ಮದಿನಾಚರಣೆಯ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿ, ಉಪ್ಪಿನ ಬೆಟಗೇರಿಯ ಕುಮಾರ್ ವಿರೂಪಾಕ್ಷ ಸ್ವಾಮೀಜಿ, ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಇಸ್ಮಾಯಿಲ್ ತಮಟ್ಗಾರ್, ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ, ರಾಬರ್ಟ್ ದದ್ದಾಪುರಿ, ದತ್ತಾ ಡೋರ್ಲೆ, ಪ್ರಶಾಂತ್ ಕೇಕರೆ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ವರ್ಷಗಳ ಕಾಲ ಬದುಕ್ತಾ ಉಂಟು. ಆದ್ರೆ ಹತ್ತಿನ ಬದುಕಿನಂತೆ ಬದುಕು ಅಲ್ಲ.
ಎಲ್ಲ ಕುಟುಂಬದ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಏನೊಂದು ಸಹಾಯ ಸಹಕಾರ ಕೊಟ್ಕೊಂತ ಇವತ್ತ ತಾವು ಇಲ್ಲೇ ಒಂದು ಅಭಿಮಾನಿಗಳು ತಾವೆಲ್ಲ ಆಗಮಿಸಿರಿ. ಎಲ್ಲ ನಮ್ಮ ಕುಟುಂಬ ವರ್ಗದ ಪರವಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಇವತ್ತ ನಾನು ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಮತ್ತು ನನ್ನ ಒಂದು ಅಭಿಮಾನಿಗಳು, ಯಾಕಂದ್ರೆ ಸುಮಾರು 8 ದಿವಸದಿಂದ ಅನ್ನಾರ ನೀವು ಎದುರಾಗ ಇವತ್ತ ಭಾಗವಹಿಸ್ಬೇಕು, ನಾವೆಲ್ಲ ನಿಂತು ಮಾಡೋದು ಅಂತೇಳಿ ಇವತ್ತ ಗುರು ತಿಗಡಿ ಇರ್ಬೋದು, ಗೋಳ ಗುರು ಗೋಳ್ ಇರ್ಬೋದು, ಮತ್ತು ಕಾಶಪ್ಪ ದೊಡ್ಡವಾಡ ಇರ್ಬೋದು, ಅವ್ರ ಜೊತೆ ಒಂದು 20-30 ಮಂದಿ ಇವತ್ತ ಎಲ್ಲ ಶಿಕ್ಷಕರು ತಾವೇ ಸ್ವತಃ ನಿಂತು ಇವತ್ತ ನಾ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿ ಯಶಸ್ವಿಗೊಳಿಸಿದರ ಅವರಿಗೂ ಸಹಿತ ನಾನು ತುಂಬ ಹೃದಯದ ಇವತ್ತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರು ಇವತ್ತ ಅದೇ ಇವತ್ತ ತಮ್ಮ ಟೈಮ್ 2-3 ತಾಸು ಆಗ್ತದೆ. 11:30 12ರಿಂದ ಇವತ್ತ ಇಲ್ಲಿ ಬಂದು ನಾವು ಕರೆದದ್ದಕ್ಕೆ, ನಮ್ಮ ಅಭಿಮಾನಿಗಳ ಬಳಗ ಕರೆದದ್ದಕ್ಕ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಬ್ಬರೇನದೆ.